ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೀನ ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಡಿಸೆಂಬರ್ ತಿಂಗಳು ಮೀನರಾಶಿಗೆ ಆರಂಭದಲ್ಲಿ ಶುಭ ಲಾಭಗಳು, ಮಧ್ಯದಲ್ಲಿ ನಾನಾ ಸವಾಲುಗಳು ಎಂಬಂಥ ಒಂದು ವಾಕ್ಯ ಈ ತಿಂಗಳಲ್ಲಿ ಬರ್ತಾಯಿದೆ. ಅಲ್ಲಿ ಕೆಲವೊಂದು ಗ್ರಹಗಳ ಬೆಂಬಲ ನಿಮಗೆ ಆರಂಭದಲ್ಲಿ ಪೂರಕವಾಗಿಯೂ ತಿಂಗಳ ಮಧ್ಯದ ಬಳಿಕ ಆ ಗ್ರಹಗಳ ಬೆಂಬಲ ಸ್ವಲ್ಪ ಕ್ಷೀಣವಾಗಿ ಆಗುವಂಥದ್ದು ಕಂಡುಬರುತ್ತೆ. ಹಾಗಾಗಿ ಈ ನವಗ್ರಹಗಳ ಗೋಚಾರ ಅಥವಾ ಚಲನೆಯು ಕೆಲವೊಂದು ರಾಶಿಗಳಿಗೆ ಕೆಲವೊಂದು ಭಾಗದಲ್ಲಿ ಉತ್ತಮವನ್ನು, ಕೆಲವೊಂದು ಮಧ್ಯಮವನ್ನು, ಕೆಲವೊಮ್ಮೆ ಸ್ವಲ್ಪ ಸಂಕಷ್ಟವನ್ನು ತಂದುಕೊಡುವಂಥ ಫಲಗಳು. ಈ ಮೀನರಾಶಿಗೆ ಸಾಡೆ ಸಾತಿಯ ಪ್ರಭಾವದ ವಲಯದಲ್ಲಿ ನೀವು ಈಗಾಗಲೇ ಇದ್ದೀರಾ. ಆಗಿರುವ ಕಾರಣ ಕೆಲವೊಂದು ಗ್ರಹಗಳ ಬೆಂಬಲ ನಿಮಗೆ ಯಾವಾಗ ಉತ್ತಮವಾಗಿ ಸಿಗುತ್ತೆ ಈ ತಿಂಗಳಲ್ಲಿ, ಯಾವ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ನಾವೀಗ ಒಂದೊಂದಾಗಿ ಗ್ರಹಗಳ ಅನುಕೂಲವಾಗಿ ಗಮನಿಸೋಣ. ಸೂರ್ಯನಿಂದ ಆರಂಭಿಸಿದಾಗ ನಿಮಗೆ ಸೂರ್ಯನ ಬೆಂಬಲ ಈ ಹದಿನೈದರವರೆಗೆ ಇರೋದಿಲ್ಲ. ಆದರೆ ಸೂರ್ಯ ಭಗವಂತರು ವೃಶ್ಚಿಕ ರಾಶಿಯಲ್ಲಿ ಇರುವಾಗ ಅಲ್ಲಿ ನಿಮಗೆ ನವಮದ ಸ್ಥಾನವಾಗಿರೋ ಕಾರಣ ಅಲ್ಲಿ ಅನೇಕ ರೀತಿಯ ಅಡೆತಡೆಗಳು, ಈಗ ಮಾತಿನ ಚಕಮಕಿ, ಜೊತೆಗೆ ಏನಾದರೂ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು ಸಾಧ್ಯತೆ ಇರುತ್ತೆ. ಬಂಧುಗಳಲ್ಲಿ, ಮಿತ್ರರಲ್ಲಿ ಯಾರು ವೈರುಧ್ಯದ ಘಟನೆಗಳು ಜರುಗುವಂಥದ್ದು, ಯಾವುದೇ ರೀತಿಯ ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಸ್ವಲ್ಪ ನಿಧಾನಗತಿಯ ಅನುಭವ ನಿಮಗೆ ಹದಿನೈದರವರೆಗೆ ಆಗ್ಬೋದು. ಆದರೆ ಹದಿನಾರರಿಂದ ಸೂರ್ಯ ಪರಿವರ್ತನೆ ಧನುರಾಶಿಗೆ ಆಗುತ್ತೆ. ಸೂರ್ಯ ಭಗವಂತರು ಧನುರಾಶಿಗೆ ಪ್ರವೇಶಿಸುವಾಗ ಮೀನರಾಶಿಯವರಿಗೆ ಅಲ್ಲಿ ಕರ್ಮಸ್ಥಾನದ ಸೂರ್ಯನು ಲಾಭವನ್ನು, ಜಯವನ್ನು ಕೊಡ್ತಾನೆ. ಜೊತೆಗೆ ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ ಇತ್ಯಾದಿಗಳಿದ್ರೆ ನೀವು ಡಿಸೆಂಬರ್ ಹದಿನೈದರಿಂದ ಹದಿನಾರರ ಬಳಿಕ ಆರಂಭಿಸಿದರೆ ಅವೆಲ್ಲವೂ ಚೆನ್ನಾಗಿ ಆಗುತ್ತೆ. ಅಥವಾ ಅದರಿಂದ ನಿಮಗೆ ಸಿಗಬೇಕಾದ ಫಲಗಳು ಕ್ಷಿಪ್ರವಾಗಿ ಬೇಗನೆ ಆಗುತ್ತೆ. ಆವಾಗ ತಿಂಗಳಾನುಗಟ್ಟಲೆ ಆಗದಿದ್ದಂಥ ನಿಮಗೆ ಯಾವುದೇ ರೀತಿಯ ಕೋರ್ಟು ಕಚೇರಿ ಸಂಬಂಧ ಕೆಲಸ ಕಾರ್ಯಗಳು ಡಿಸೆಂಬರ್ ಹದಿನಾರರ ಬಳಿಕ ಅದು ಕ್ಷಿಪ್ರವಾಗಿ ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ವೃತ್ತಿ, ಉದ್ಯಮ ಅಥವಾ ಉದ್ಯೋಗ, ಇದನ್ನು ಕೈಗಾರಿಕೆಯನ್ನು ಇನ್ನೂ ಎಕ್ಸ್ಪಾನ್ಷನ್ ಮಾಡಲಿಕ್ಕೆ, ಅಭಿವೃದ್ಧಿ ಪಡಿಸಲಿಕ್ಕೆ, ಹೊಸದರ ಆರಂಭ ಮಾಡಲಿಕ್ಕೆ, ಏನಾದರೂ ಒಪ್ಪಂದ, ರಿಜಿಸ್ಟ್ರೇಷನ್, ಸಹಿ ಇತ್ಯಾದಿ ಮಾಡಲಿಕ್ಕೆ, ಅಗ್ರಿಮೆಂಟ್ ಮಾಡಲಿಕ್ಕೆ ಬಹಳ ಉತ್ತಮವಾದ ಅವಕಾಶ ಸೂರ್ಯ ಭಗವಂತರಿಂದ ನಿಮಗೆ ಹದಿನಾರರ ಬಳಿಕ ಬರಲಿದೆ. ಹಾಗಾಗಿ ಸೂರ್ಯ ಅನುಗ್ರಹ ಇರುವಂಥ ಈ ಕಾಲವನ್ನು ಚೆನ್ನಾಗಿ ಬಳಸುವಂಥದ್ದು. ಯುವಕರು, ಸಾಧಕರು, ವಿದ್ಯಾರ್ಥಿಗಳಿಗೂ ಹೊಸ ಅವಕಾಶಗಳು ಡಿಸೆಂಬರ್ ಹದಿನಾರರಿಂದ ಸೂರ್ಯ ಭಗವಂತರು ತಂದುಕೊಡಲಿದ್ದಾರೆ. ಗೃಹಿಣಿಯರಿಗೂ ಸಹ ಉತ್ತಮ ಅವಕಾಶಗಳು ಸೂರ್ಯ ಅನುಗ್ರಹದಿಂದ ಹದಿನಾರರಿಂದ ಬರಲಿದೆ. ಸೂರ್ಯ ಅನುಗ್ರಹ ನಿಮಗೆ ಗೊತ್ತಾಯಿತು. ಇನ್ನು ಮಂಗಳನ ವಿಚಾರ, ಮಂಗಳ ಗ್ರಹ ನಿಮಗೆ ಯಾವ ರೀತಿ ಇದನ್ನು ಗಮನಿಸಿದಾಗ ತಿಂಗಳು ಪೂರ್ತಿ ನಿಮಗೆ ಮಂಗಳನ ಬೆಂಬಲ ಇರುವುದಿಲ್ಲ, ಮಂಗಳನು ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಕೆಲವೊಮ್ಮೆ ಆಕಸ್ಮಿಕ ನಷ್ಟ ಆಗುವಂಥದ್ದು, ಖರ್ಚು ವೆಚ್ಚಗಳು ಜಾಸ್ತಿ ಬರುವಂಥದ್ದು, ಮಿತ್ರರಲ್ಲಿ ಬಂಧುಗಳಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ಮಿತ್ರರ ಅಥವಾ ಬಂಧುಗಳ ಏನಾದರೂ ಒಂದು ಸಣ್ಣ ಪುಟ್ಟ ಒಂದು ತಪ್ಪಿನ ಘಟನೆಯಿಂದ ನಿಮ್ಮಲ್ಲಿ ಸ್ವಲ್ಪ ಬದೇ ಶಾಶ್ವತವಾದ ಏನಾದರೂ ಒಂದು ಅಡ್ಡ ಪರಿಣಾಮಗಳು ಬರುವಂಥದ್ದು ಇವೆಲ್ಲ ಆಗುತ್ತೆ. ಅದೇ ರೀತಿ ಯಾವುದೇ ರೀತಿಯ ಈ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಕೆಲವೊಮ್ಮೆ ನಿಮಗೆ ಹಿನ್ನಡೆ ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಅಡ್ಡದಾರಿಯಲ್ಲಿ ಅಥವಾ ಅಕ್ರಮ ಭ್ರಷ್ಟಾಚಾರ ಮಾರ್ಗದ ಮೂಲಕ ನೀವು ಪ್ರಯತ್ನಪಟ್ಟು ಅದರಲ್ಲಿ ವೈಫಲ್ಯ ಅಥವಾ ಅದರಲ್ಲಿ ಶಿಕ್ಷೆ ಅಥವಾ ದಂಡನೆಯನ್ನು ವಿಧಿಸುವಂತಹ ನಿಮಗೆ ಘಟನೆಗಳು ನಿಮ್ಮ ಮೇಲೆ ಆಗ್ಬೋದಾಗಿದೆ. ಹಾಗಾಗಿ ಅಂತಹ ಯಾವುದೇ ಅಪರಾಧ ಕೃತ್ಯ, ಅಕ್ರಮ ಭ್ರಷ್ಟಾಚಾರಗಳಿಗೆ ಕೈ ಹಾಕದಂತೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅದು ನಿಮಗೆ ತಕ್ಷಣವಾದ ಅಡ್ಡ ಪರಿಣಾಮ, ಯಾಕಂದರೆ ಸಾಡೆ ಸಾತಿ ಪ್ರಭಾವ ಇರೋ ಕಾರಣ ಅಂತಹ ಒಂದು ಕೆಲಸ ಕಾರ್ಯಗಳ ಅಡ್ಡ ಪರಿಣಾಮ ನಿಮ್ಮ ಮೇಲೆ ಕ್ಷಿಪ್ರವಾಗಿ ಆಗಲಿದೆ. ಹಾಗೆ ಅಂತಹ ಕಾನೂನು ಸುಳಿಗಳಲ್ಲಿ, ವಿವಾದದ ಸುಳಿಯಲ್ಲಿ ಸಿಲುಕದಂತೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಮೀನದವರಿಗೆ. ಇನ್ನು ಬುಧ ಗ್ರಹದ ವಿಚಾರ, ಮಂಗಳನ ಬಳಿಕ ಬುಧ ಗ್ರಹದ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ಐದನೇ ತಾರೀಕುವರೆಗೂ ಐದರವರೆಗೂ ಬುಧನು ಪೂರಕವಾಗಿರ್ತಾನೆ. ಐದರಿಂದ ಮತ್ತು ತಿಂಗಳಂತ್ಯವರೆಗೂ ಬುಧನ ಪ್ರಭಾವ ನಿಮಗೆ ಉತ್ತಮವಾಗಿರುವುದಿಲ್ಲ. ಹಾಗಾಗಿ ಆರಂಭದ ಐದು ದಿನಗಳಲ್ಲಿ ಬುಧನ ಅನುಕೂಲತೆ ಉತ್ತಮವಾಗಿರುವ ಕಾರಣ ಯಶಸ್ಸು, ಕೀರ್ತಿ, ಜಯ, ಲಾಭಗಳು ಸಿಗಲಿವೆ. ಬಳಿಕ ಆರನೇ ತಾರೀಕಿಂದ ಬುಧನ ಪರಿವರ್ತನೆ ವೃಶ್ಚಿಕದಲ್ಲಿ ಆಗಿರೋ ಕಾರಣ ನಿಮಗೆ ಅಲ್ಲಿ ಕೆಲವೊಮ್ಮೆ ಹಿನ್ನಡೆ ಅನುಭವಗಳು, ನಷ್ಟಗಳು ಆಗುವಂಥದ್ದು, ಭಿನ್ನ ಅಭಿಪ್ರಾಯ ಬರುವಂಥದ್ದು, ಅಥವಾ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಇಲ್ಲ ನಿಮ್ಮ ಮೇಲೆ ಈ ಕಾನೂನು ಕ್ರಮ, ಒತ್ತಡ ಅಥವಾ ದಂಡನೆಗಳು ಬರುವಂಥದ್ದು. ಜೊತೆಗೆ ತಂದೆ ಮಕ್ಕಳ ಮಧ್ಯೆ, ಸೋದರರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ವ್ಯಾಪಾರದಲ್ಲಿ ನಿಮಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ, ಆದಾಯದ ಕೊರತೆ ಆಗ್ಬೋದು ಬುಧನ ವೈರುಧ್ಯದಿಂದ. ಇನ್ನು ಗುರುಗ್ರಹದ ವಿಚಾರ ಗಮನಿಸಿದಾಗ ಆರಂಭದ ಐದನೇ ತಾರೀಕುವರೆಗೂ ಸ್ವಲ್ಪ ಮಟ್ಟಿಗೆ ಅಲ್ಲಿ ಅಥವಾ ಮಿಥುನದಲ್ಲಿ ಇರುವ ಕಾರಣ, ನೀವು ಕಟಕದಲ್ಲಿರುವ ಕಾರಣ ಸ್ವಲ್ಪ ಮಟ್ಟಿಗೆ ಉತ್ತಮ ಪರಿಣಾಮಗಳು ಬಂದರೂ ಮತ್ತೆ ಮಿಥುನ ಪ್ರವೇಶ ಆಗುತ್ತೆ. ಹಾಗಾಗಿ ಗುರುವಿನಿಂದ ನಿಮಗೆ ಯಾವುದೇ ಉತ್ತಮ ಪರಿಣಾಮಗಳು ಈ ತಿಂಗಳಲ್ಲಿ ನಿರೀಕ್ಷೆ ಮಾಡುವಂತಿಲ್ಲ. ಅಲ್ಲಿ ಕಲಹ, ವಾಗ್ವಾದ, ಭಿನ್ನಾಭಿಪ್ರಾಯಗಳು ಹೆಚ್ಚಳವಾಗುವಂಥದ್ದು, ಬಂಧುಗಳಲ್ಲಿ ವಿರೋಧ, ಬಂಧುಗಳು ನಿಮ್ಮನ್ನು ವಿರೋಧಿಸುವಂಥದ್ದು, ಅಥವಾ ಯಾವುದೇ ರೀತಿಯ ನಿಮ್ಮ ಹಿಂದಿನ ಯಾವುದೇ ಒಂದು ಕೆಟ್ಟ ಕೆಲಸಗಳನ್ನು ಈಗ ಮತ್ತೊಮ್ಮೆ ಬಳಕೆಗೆ ಬಂದು ಅದರಿಂದ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ, ಇಮೇಜ್ಗೆ ಧಕ್ಕೆ ಆಗುವಂಥ ಘಟನೆ ಜರುಗಬಹುದಾಗಿದೆ. ಇನ್ನು ಗುರುವಿನ ಬಳಿಕ ಶುಕ್ರನ ಅನುಗ್ರಹ ನೋಡಿದರೆ ಶುಕ್ರನು ನಿಮಗೆ ಹತ್ತೊಂಬತ್ತರವರೆಗೂ ಉತ್ತಮವಾಗಿದ್ದಾನೆ. ಹತ್ತೊಂಬತ್ತರವರೆಗೂ ಹಾಗಾಗಿ ಆರಂಭದಲ್ಲಿ ಶುಭ ಲಾಭಗಳು ಎಂಬ ವಾಕ್ಯ ಬಂದಿದೆ, ಅದಕ್ಕೆ ಶುಕ್ರನೇ ಕಾರಣ. ಅಂದರೆ ಹತ್ತೊಂಬತ್ತರವರೆಗೂ ನಿಮಗೆ ಶುಕ್ರನು ವಿಶೇಷವಾಗಿ ಪೂರಕವಾಗಿದ್ದಾನೆ, ಲಾಭ, ಜಯ, ಸುಖವನ್ನು ಕೊಡ್ತಾನೆ. ಅನೇಕ ರೀತಿಯ ಆಕಸ್ಮಿಕ ಧನ ಆಗಮನವಾಗಿರದೆ ಸ್ತ್ರೀಯರಿಗೆ, ಮಹಿಳೆಯರಿಗೆ, ಗೃಹಿಣಿಯರಿಗೆ ಉತ್ತಮವಾದ ಪ್ರಭಾವಗಳು, ವಸ್ತ್ರಾಭರಣ ಇತ್ಯಾದಿ ಕೊಳ್ಳುವಂಥ ಅವಕಾಶಗಳು, ಜೊತೆಗೆ ಶುಭ ಕಾರ್ಯದ ಸಿದ್ಧತೆಯಲ್ಲಿ ಸಫಲತೆಗಳು ಬರುವಂಥದ್ದು. ಹಾಗಾಗಿ ಮೀನರಾಶಿಯವರಿಗೆ ಹತ್ತೊಂಬತ್ತರವರೆಗೂ ವಿಶೇಷವಾದ ಶುಕ್ರ ಅನುಗ್ರಹ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದೆ. ಆರೋಗ್ಯದ ವಿಚಾರದಲ್ಲೂ ಶುಕ್ರ ನಿಮಗೆ ಸಹಾಯ ಮಾಡಲಿದ್ದಾನೆ. ಇಪ್ಪತ್ತರಿಂದ ಶುಕ್ರನ ಅನುಗ್ರಹ ಇರುವುದಿಲ್ಲ. ವಿರುದ್ಧವಾದ ಪರಿಣಾಮಗಳು ಶುಕ್ರನು ಮಾಡುವ ಕಾರಣ ಅಲ್ಲಿ ಹಣಕಾಸಿನ ಕೊರತೆ, ಅದೃಷ್ಟ ಕೈ ಕೊಡುವಂಥದ್ದು, ಪ್ರಯತ್ನಗಳಲ್ಲಿ ವೈಫಲ್ಯ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಜೊತೆಗೆ ಬಂಧು ಅಥವಾ ಮಿತ್ರರಲ್ಲಿ ವಾಗ್ವಾದ, ಕಲಹ ಇವೆಲ್ಲವೂ ಆ ಶುಕ್ರನ ಅಡ್ಡ ಪರಿಣಾಮದಿಂದ ಆಗ್ಬೋದಾಗಿದೆ. ಹೀಗಾಗಿ ಶುಕ್ರನ ಪ್ರಭಾವ ನೀವು ಆರಂಭದ ದಿನ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಶನಿ ಮಹಾರಾಜರ ವಿಚಾರ ನಿಮಗೆ ಆಗಲೇ ಗೊತ್ತಿದೆ. ಆಗಲೇ ಹೇಳಿದಂತೆ ನಿಮಗೆ ಸಾಡೆ ಸಾತಿಯ ಒಂದು ಪೂರ್ಣ ಪ್ರಭಾವ, ಜನ್ಮ ಶನಿ ಇರುವಂತಹ ಮೀನರಾಶಿ ಆಗಿರೋ ಕಾರಣ ನೀವು ತನು ಮನ ಧನದ ಒಂದು ಎಚ್ಚರಿಕೆ ತಿಂಗಳು ಪೂರ್ತಿ ಖಂಡಿತ ಬೇಕು. ಯಾಕಂದರೆ ಆವಾಗ ಕಳೆದ ತಿಂಗಳುಗಳಲ್ಲಿ ಶನಿ ಮಹಾರಾಜರಿಗೆ ವಕ್ರಗತಿತ್ತು. ಅಕ್ಟೋಬರ್ ನವೆಂಬರ್ ಬಳಿಕ ಅಲ್ಲಿ ಹದಿನೆಂಟರ ಬಳಿಕ ಶನಿ ಮಹಾರಾಜರ ವಕ್ರ ಎಲ್ಲ ತ್ಯಾಗ ಆಗ್ತಿದ್ದಂತೆ ಇನ್ನಷ್ಟು ಅವರು ಸ್ಪೀಡಾಗಿ ಬರ್ತಾಯಿದ್ದಾರೆ. ಹಾಗಾಗಿ ಈಗ ಡಿಸೆಂಬರಲ್ಲಿ ಅವರು ಪೂರ್ಣ ವೇಗದಲ್ಲಿ ಇರುವ ಕಾರಣ ನಿಮಗೆ ಶನಿಯ ಅಡ್ಡ ಪರಿಣಾಮಗಳಾಗ್ತವೆ. ಹಾಗಾಗಿ ಅನೇಕ ರೀತಿಯ ಅನುಮಾನದ ಘಟನೆಗಳು, ಅವಮಾನದ ಘಟನೆಗಳು, ನಿಮ್ಮ ಮೇಲೆ ಆರೋಪ ಪ್ರತ್ಯಾರೋಪ ಬರುವಂಥದ್ದು, ಕೌಟುಂಬಿಕವಾದ ಕಲಹ, ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಮೇಲೆ ಆರೋಪ ಬರುತ್ತೆ, ಮೇಲಾಧಿಕಾರಿಗಳ ಜೊತೆ ಭಿನ್ನಾಭಿಪ್ರಾಯ ಅಥವಾ ಕೆಲವರಿಗೆ ಉದ್ಯೋಗಕ್ಕೆ ಕುತ್ತು ಬರುವಂತಹ ಘಟನೆ ಅಥವಾ ಹಿಂದೆ ಮಾಡಿದ ನಿಮ್ಮ ಯಾವುದೇ ರೀತಿಯ ಅಪರಾಧ ಕೃತ್ಯ ತಪ್ಪುಗಳು ಈಗ ಬೆಳಕಿಗೆ ಬಂದು ನಿಮ್ಮ ಮೇಲೆ ಕಾನೂನು ಕ್ರಮ, ಶಿಕ್ಷಾ ಕ್ರಮಗಳು ಆಗುವಂಥದ್ದು. ಕನಸಿನಲ್ಲಿ ಮನಸ್ಸಲ್ಲಿ ನಿಮಗೆ ಅನೇಕ ರೀತಿಯ ಭಯ ಅಥವಾ ಚಿಂತೆ, ಆತಂಕ ಕಾಡುವಂಥದ್ದು, ನಿದ್ರಾಹೀನತೆ ಕಾಡುವಂಥದ್ದು ಇವೆಲ್ಲ ಆಗುತ್ತೆ. ಆ ಬಗ್ಗೆ ಸ್ವಲ್ಪ ನೀವು ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡ್ಕೋಬೇಕು. ಅಡ್ಡ ಮಾರ್ಗ ಅಡ್ಡದಾರಿಯಲ್ಲಿ ಹೋದರೆ ಮತ್ತೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಆ ಬಗ್ಗೆ ಖಂಡಿತ ಎಚ್ಚರಿಕೆ ಹೆಜ್ಜೆ ಬೇಕು. ಶನಿ ಮಹಾರಾಜರಿಂದ ನಿಮಗೆ ಅನೇಕ ರೀತಿಯ ಸವಾಲುಗಳು, ಪರೀಕ್ಷೆಗಳು ಈ ತಿಂಗಳಲ್ಲಿವೆ. ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ತಿಂಗಳು ಪೂರ್ತಿಯಾಗಿ ನಷ್ಟದಲ್ಲೇ ಅನೇಕ ರೀತಿಯ ಅಡ್ಡ ಪರಿಣಾಮವನ್ನು ಮಾಡ್ತಾನೆ. ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳು ಆಗುವಂಥದ್ದು, ನಿಮ್ಮದೇ ಸ್ವಯಂಕೃತ ಅಪರಾಧದ ಹಣವನ್ನು ಕಳೆದುಕೊಳ್ಳುವಂಥದ್ದು ಅಥವಾ ಮೂರನೇ ವ್ಯಕ್ತಿಗಳ ಒಂದು ಆಮಿಷಕ್ಕೆ, ಆಸೆಗೆ ಬಲಿ ಬಿದ್ದು ನೀವು ಇದ್ದಂಥ ಹಣವನ್ನು ಕಳೆದುಕೊಳ್ಳುವಂಥದ್ದು. ಜೊತೆಗೆ ನಿಮ್ಮ ವಸ್ತು, ಒಡ ಒಡವೆ ಅಥವಾ ಇನ್ನಿತರ ಅಮೂಲ್ಯವಾದ ದಾಖಲೆ ಇತ್ಯಾದಿಗಳು ನಷ್ಟ ಆಗ್ಬೋದು, ನಾಶ ಆಗ್ಬೋದು ಅಥವಾ ಕಳ್ಳತನ, ಕಳವು ಆಗ್ಬೋದು. ಆ ಬಗ್ಗೆ ಸಹ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಹಾಗಾಗಿ ಇಲ್ಲಿ ನಿಮ್ಮ ಆರ್ಥಿಕ ವಿಚಾರ, ಹಣಕಾಸು ವಿಚಾರ, ಉದ್ಯೋಗದ ವಿಚಾರ, ಜೊತೆಗೆ ನಿಮ್ಮ ವಸ್ತು ಒಡವೆಗಳ ವಿಚಾರ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಕೇತುವಿನ ವಿಚಾರ ಗಮನಿಸಿದರೆ ಕೇತುವಿನಿಂದ ನಮಗೆ ಉತ್ತಮ ಫಲಗಳು ಇವೆ. ಷಷ್ಠದಲ್ಲಿ ಅಥವಾ ಆರನೇ ಸ್ಥಾನದಲ್ಲಿರುವಂತಹ ಕೇತು ಸಿಂಹರಾಶಿಯಲ್ಲಿದ್ದು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಇನ್ನು ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಬರುವಂಥ ಯುವಕರಿಗೆ, ಸಾಧಕರಿಗೆ ಅವರಿಗೆ ಅದರಲ್ಲಿ ಯಶಸ್ಸು ಸಿಗ್ಬೋದು. ಸರ್ಕಾರ ಉದ್ಯೋಗದ ಪ್ರಯತ್ನದಲ್ಲಿ ಯಶಸ್ಸು ಸಿಗುವಂಥದ್ದು. ಇನ್ನು ವಿದೇಶಕ್ಕೆ ಹೋಗುವಂಥ ಅಪೇಕ್ಷೆ ಉಳ್ಳವರಿಗೆ ವಿದೇಶದ ಉದ್ಯೋಗ, ವಿದೇಶದ ವಿದ್ಯಾಭ್ಯಾಸ ಅಥವಾ ವಿದೇಶದ ಪ್ರವಾಸ ಮುಂತಾದ ವಿವಿಧ ಉದ್ದೇಶಗಳಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ ಸಿಗುವಂಥದ್ದು. ಯಾವುದಾದ್ರೂ ರೀತಿ ಶುಭ ಕಾರ್ಯಗಳ ಪ್ರಯತ್ನ ಇದ್ದರೆ ಮದುವೆ, ಮುಂಜಿ, ಗೃಹ ಪ್ರವೇಶಗಳ ಪ್ರಯತ್ನದಲ್ಲಿ ಸಹ ಕೇತುವಿನಿಂದ ನಿಮಗೆ ಸಹಾಯ ಆಗಲಿದೆ. ಹಾಗಾಗಿ ನಿಮಗೆ ತಿಂಗಳ ಪೂರ್ತಿ ಕೇತುವಿನ ಬೆಂಬಲ ಇದ್ದೇ ಇರುತ್ತೆ, ಅದನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ಈ ಒಂದು ಮೀನರಾಶಿಗೆ ಸ್ವಲ್ಪ ಈ ತಿಂಗಳಲ್ಲಿ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲ, ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಮಿಶ್ರ ಫಲ, ಕೆಲವೊಮ್ಮೆ ಕೊನೆಗೆ ಮತ್ತೆ ಸ್ವಲ್ಪ ಉತ್ತಮ ಫಲ, ಇವೆಲ್ಲವೂ ಹೀಗಾಗಿ ಬರ್ತಾ ಇರ್ತವೆ. ಶನಿ ಪ್ರಭಾವ ಇರುವ ಕಾರಣ ಮಧ್ಯದಲ್ಲಿ ಬರತಕ್ಕಂಥ ಈ ನಾಲ್ಕು ಅಥವಾ ಐದು ಗ್ರಹಗಳ ಶುಭ ಪ್ರಭಾವವನ್ನು ಯಾವ್ಯಾವಾಗ ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ವಿಚಾರ ಗಮನಿಸಿದರೆ ಚಂದ್ರನ ಬೆಂಬಲ ನಿಮಗೆ ಯಾವ್ಯಾವ ದಿನಗಳಲ್ಲಿ ಇದೆ ಅಂತ ನೋಡೋಣ. ಚಂದ್ರನು ನಿಮಗೆ ಆರಂಭದ ಡಿಸೆಂಬರ್ ಒಂದರಲ್ಲಿ ಪೂರಕವಾಗಿದ್ದಾನೆ, ಸದುಪಯೋಗ ಪಡಿಸಿಕೊಳ್ಳಿ, ಜಯ, ಸುಖ, ಲಾಭ ಇದೆ. ಎರಡು ಮೂರರಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ, ಕಷ್ಟ ನಷ್ಟಗಳ ಸಾಧ್ಯತೆ ಇದೆ, ಅದನ್ನು ಎಚ್ಚರವಾಗಿರಬೇಕು. ನಾಲ್ಕು ಐದರಲ್ಲಿ ನಿಮಗೆ ಚಂದ್ರನ ಬೆಂಬಲ ಇದೆ. ನಾಲ್ಕು ಐದರಲ್ಲಿ ವಿಶೇಷವಾದ ಚಂದ್ರನಿಂದ ಲಾಭ, ಸುಖ, ಜಯ ಇದೆ, ಪ್ರಯತ್ನಗಳಲ್ಲಿ ಸಫಲತೆ ಇದೆ. ಆರು ಏಳು ಎಂಟು ಒಂಬತ್ತು ಚಂದ್ರನ ವಿರುದ್ಧವಾಗಿರ್ತಾನೆ. ಆರು ಏಳು ಎಂಟು ಒಂಬತ್ತರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು, ಮಾತಿನ ಸ್ವಲ್ಪ ನಿಗಾ ಬೇಕು. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳು ಒಪ್ಪಂದ ಸಹಿ ಮಾಡಲಿಕ್ಕೆ ಅಷ್ಟು ಉತ್ತಮ ಇಲ್ಲ. ಇನ್ನು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ನಿರಂತರವಾಗಿ ಐದು ದಿನಗಳು ಹತ್ತರಿಂದ ಹದಿನಾಲ್ಕರವರೆಗೂ ಚಂದ್ರನ ವಿಶೇಷವಾದ ಬೆಂಬಲ ಷಷ್ಠ ಮತ್ತು ಸಪ್ತಮದಲ್ಲಿರುವ ಕಾರಣ ನಿಮಗೆ ಲಾಭ, ಸುಖ, ಜಯ ಇದೆ, ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು ಆಗ್ತವೆ ಈ ಐದು ದಿನಗಳಲ್ಲಿ. ಹದಿನೈದು ಹದಿನಾರು ನಿಮ್ಮ ಪಾಲಿಗೆ ಮಿಶ್ರ ಫಲ ದಿನ. ಹದಿನೈದು ಹದಿನಾರರಲ್ಲಿ ಚಂದ್ರನ ಬೆಂಬಲ ಇರುವುದಿಲ್ಲ, ಕಲಹ, ವಾಗ್ವಾದ ಅಥವಾ ಆರೋಗ್ಯ ಸಮಸ್ಯೆ ಬರ್ಬೋದು. ಹದಿನೇಳು ಹದಿನೆಂಟು ಹತ್ತೊಂಬತ್ತು ಸಹ ಹಾಗೆಯೇ ನಿಮಗೆ ಉತ್ತಮ ಫಲಗಳು ಚಂದ್ರನಿಂದ ಬರೋದಿಲ್ಲ. ಬಂಧು ಕಲಹ, ವ್ಯಾಪಾರದಲ್ಲಿ ಹಿನ್ನಡೆ, ಜೊತೆಗೆ ವಾಗ್ವಾದ ಕಲಹ, ಹಿರಿಯರಲ್ಲಿ ಭಿನ್ನಾಭಿಪ್ರಾಯ, ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ನಿಧಾನಗತಿಯಾದ ಹಿನ್ನಡೆ ಆಗ್ಬೋದು ಹದಿನೇಳು ಹದಿನೆಂಟು ಹತ್ತೊಂಬತ್ತರಲ್ಲಿ.
ಇನ್ನು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ನಿರಂತರವಾಗಿ ಐದು ದಿನಗಳಲ್ಲಿ ಚಂದ್ರನ ಉತ್ತಮ ಬೆಂಬಲದೆ. ಕರ್ಮ ಮತ್ತು ಲಾಭದಲ್ಲಿ ಬರುವಂತಹ ಚಂದ್ರನು ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕರವರೆಗೂ ಜಯವನ್ನು, ಲಾಭವನ್ನು, ಸುಖವನ್ನು, ಯಶಸ್ಸನ್ನು ಕೊಡ್ತಾನೆ. ಮಾಡುವಂಥ ಪ್ರಯತ್ನದಲ್ಲಿ ಯಶಸ್ಸು ಇದೆ. ದೂರ ಪ್ರಯಾಣದಲ್ಲಿ ನಿಮಗೆ ಏನಾದರೂ ಬಹು ದೊಡ್ಡ ಅನುಭೂತಿಗಳಾಗುವಂಥದ್ದು. ಹಿಂದೆ ನೀವು ಮಾಡಿದಂಥ ಪ್ರಯತ್ನಗಳ ಒಂದು ಪೂರ್ಣ ಫಲ ಈಗ ನಿಮಗೆ ಕೈಗೆ ಬರುವಂಥದ್ದು. ಅಂಥ ಶುಭವಾರ್ತೆಗಳು ಇಂದು ಬರಲಿದೆ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕರಲ್ಲಿ. ಇಪ್ಪತ್ತೈದು ಇಪ್ಪತ್ತಾರು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೈದು ಇಪ್ಪತ್ತರಲ್ಲಿ ಕಲಹ, ವಾಗ್ವಾದ, ಕಷ್ಟ ನಷ್ಟಗಳ ಸೂಚನೆ ಬಂದಿದೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಜಯ, ಕೀರ್ತಿ, ಲಾಭ, ಯಶಸ್ಸು ಇದೆ. ಮಾಡುವಂಥ ಪ್ರಯತ್ನದಲ್ಲಿ ಸಫಲತೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂತಹ ಘಟನೆಗಳು ಜರಗಲಿವೆ ಇಪ್ಪತ್ತೇಳು ಇಪ್ಪತ್ತೆಂಟು. ಇಪ್ಪತ್ತೊಂಬತ್ತು ಮೂವತ್ತು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಮಿಶ್ರ ಫಲಗಳ ಸೂಚನೆ. ಕಲಹ, ವಾಗ್ವಾದ, ಚಿಂತೆ ಹೆಚ್ಚಳ ಆಗಬಹುದು ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಕೊನೆಯ ದಿನ ಮೂವತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಈ ಡಿಸೆಂಬರ್ ಮೂವತ್ತೊಂದರಲ್ಲಿ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ಮಾಡುವಂಥ ಪ್ರಯತ್ನದಲ್ಲಿ ಸಫಲತೆ, ಬಂಧು ಮಿತ್ರರಲ್ಲಿ ಉತ್ತಮ ಬಾಂಧವ್ಯ ಮೂಡುವಂಥದ್ದು. ಇನ್ನು ವಿವಾಹ ಮುಂತಾದ ಮಂಗಲ ಕಾರ್ಯಗಳು ಒದಗಿ ಬರುವಂಥ ಘಟನೆಗಳು ಆಗ್ಬೋದು ಮೂವತ್ತೊಂದರಂದು. ಇವೆಲ್ಲವೂ ಈ ಮೀನರಾಶಿಗೆ ಚಂದ್ರನು ಯಾವ್ಯಾವ ಡೇಟ್ಗಳಲ್ಲಿ ಯಾವ ದಿನಗಳಲ್ಲಿ ಅನುಕೂಲವಾಗಿದ್ದಾನೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಗಮನಿಸ್ತಾ ಇತ್ತು. ಇದನ್ನು ಗಮನಿಸಿದಾಗ ನೀವು ಈ ತಿಂಗಳಲ್ಲಿ ಬಳಸುವ ಬಣ್ಣಗಳ ವಿಚಾರ ನೋಡಿದಾಗ ನೀವು ತಿಂಗಳು ಪೂರ್ತಿ ನಿಮಗೆ ಅನುಕೂಲವಾಗಿರುವಂಥದ್ದು ಕೇತು ಗ್ರಹ. ಹಾಗೆ ತಿಂಗಳು ಪೂರ್ತಿ ಅನುಕೂಲವಾಗಿರುವಂಥ ಕೇತು ಗ್ರಹದ ಸಂಕೇತದ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸ ಕೇತುವಿನ ಸಂಖ್ಯೆ ಏಳು, ನಂಬರ್ ಸೆವೆನ್ ಮತ್ತು ಮಿಕ್ಸ್ ಕಲರನ್ನು ನೀವು ತಿಂಗಳು ಪೂರ್ತಿ ಬಳಸುವಂಥದ್ದು. ಇನ್ನು ಸೂರ್ಯ ಭಗವಂತರ ಆಶೀರ್ವಾದ ನಿಮಗೆ ಹದಿನಾರರಿಂದ ಆರಂಭ ಆಗುತ್ತೆ. ಹಾಗೆ ಡಿಸೆಂಬರ್ ಹದಿನಾರ ಹದಿನಾರರಿಂದ ತಿಂಗಳ ಕೊನೆವರೆಗೂ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದನ್ನು ನೀವು ತಿಂಗಳು ಪೂರ್ತಿ ಬಳಸುವಂಥದ್ದು. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಅಲ್ಲಿ ಆರಂಭ ಆಗ ಆಗುವಂಥದ್ದು ಹತ್ತೊಂಬತ್ತರವರೆಗೆ, ಆರಂಭದಿಂದ ಹತ್ತೊಂಬತ್ತರವರೆಗೆ ಶುಕ್ರರ ಅನುಗ್ರಹ ಇರುತ್ತೆ. ಹಾಗಾಗಿ ಡಿಸೆಂಬರ್ ಒಂದರಿಂದ ಹತ್ತೊಂಬತ್ತರವರೆಗೆ ನೀವು ಶುಕ್ರನ ಸಂಕೇತ ಅದು ವೈಟ್ ಅಥವಾ ಬಿಳೆ ಬಣ್ಣ ಮತ್ತು ಸಂಖ್ಯೆ ಆರನ್ನು ಅಲ್ಲಿ ಬಳಸುವಂಥದ್ದು. ಇನ್ನು ಚಂದ್ರ ಅನುಗ್ರಹವಂಥ ಸುಮಾರು ಹದಿನಾರು ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹವಂಥ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಅಲ್ಲಿ ಬಳಸಿಕೊಳ್ಳುವಂಥದ್ದು. ಇವೆಲ್ಲ ಅದೃಷ್ಟ ಬಣ್ಣ ಮತ್ತು ಸಂಖ್ಯೆಗಳ ವಿಚಾರದ ಬಳಿಕ ನಮಗೆ ಈಗಿರತಕ್ಕಂಥ ಮೀನರಾಶಿಯಾಗಿರ್ತಕ್ಕಂಥ ಗ್ರಹ ದೋಷಗಳು, ಉದಾಹರಣೆಗೆ ಆರಂಭದಲ್ಲಿ ರವಿ ಕೊರತೆ, ಆಮೇಲೆ ಮಂಗಳನ ನಿಮಗೆ ಕೊರತೆ ಬರುವಂಥದ್ದು, ಬುಧ ಅನುಗ್ರಹ ಕೆಲವೊಮ್ಮೆ ಕಡಿಮೆ ಆಗುವಂಥದ್ದು, ಗುರುವಿನ ಬೆಂಬಲ ಇಲ್ಲದೆ ಇರುವಂಥದ್ದು, ಇನ್ನು ಶನಿ ಮತ್ತು ಶುಕ್ರರು ಸಹ ಕೆಲವೊಂದು ಹಂತದಲ್ಲಿ ನಿಮಗೆ ಅಡ್ಡ ಪರಿಣಾಮವನ್ನು ಹೆಚ್ಚು ಕೊಡುವಂಥದ್ದು, ರಾಹು ಸಹ ನಿಮಗೆ ವಿರುದ್ಧವಾಗಿರುವಂಥದ್ದು. ಹೀಗಾಗಿ ಆರು ಅಥವಾ ಏಳು ಗ್ರಹಗಳ ವೈರುಧ್ಯವನ್ನು ಕೆಲವೊಂದು ಹಂತಗಳಲ್ಲಿ ಎದುರಿಸಬೇಕಾದ ಪ್ರಮೇಯ ಇದೆ. ಹಾಗಾಗಿ ನೀವು ಸೂಕ್ತವಾಗಿ ಗಣೇಶನ ಭಕ್ತಿ, ನಿಮ್ಮ ಕುಲದೇವರು ಅಥವಾ ಮನೆ ದೇವರ ಭಕ್ತಿ, ದೇವಿ ಅಥವಾ ದುರ್ಗಾ ಅಮ್ಮನವರ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಕುಮಾರಸ್ವಾಮಿ ಭಕ್ತಿ ಮಾಡುವಂಥದ್ದು, ಶಿವ ಈಶ್ವರನ ಭಕ್ತಿ ಮಾಡುವಂಥದ್ದು ಮುಂತಾದ ಯಾವುದೇ ರೀತಿಯ ನಿಮಗೆ ಅನುಕೂಲವಾಗುವಂಥ ದೇವತಾ ಕ್ಷೇತ್ರಗಳ ಸಂದರ್ಶನ, ದೇವರ ಶ್ಲೋಕ, ಸ್ತೋತ್ರ, ಅಷ್ಟೋತ್ತರ ಶತನಾಮಗಳನ್ನಾಗಲಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಹನುಮಾನ್ ಚಾಲೀಸ, ಈಗ ಸಾಡೆ ಸಾತಿಯ ಪ್ರಭಾವ ನಿರ್ವಹಣೆ ಮಾಡಲಿಕ್ಕೆ ಹನುಮಾನ್ ಸ್ತೋತ್ರ, ಹನುಮಾನ್ ಅಷ್ಟೋತ್ರ, ಹನುಮಾನ್ ಚಾಲೀಸ ಅಥವಾ ಹನುಮಾನ್ ಮೂಲ ಮಂತ್ರ ಮುಂತಾದ ಯಾವುದೇ ರೀತಿಯ ಅನುಮಾರ್ಗವನ್ನು ಅನುಸರಣೆ ಮಾಡಿ. ಜೊತೆಗೆ ಅರಳಿ ಮರದ ಪ್ರದಕ್ಷಿಣೆ, ಶನಿವಾರದಂದು ದಾನ ಧರ್ಮ, ಜೊತೆಗೆ ಗುರು ಹಿರಿಯರನ್ನು ಗೌರವಿಸುವಂಥದ್ದು, ಗುರು ಹಿರಿಯರನ್ನು ನೋಯಿಸದೇ ಇರುವಂಥದ್ದು, ತಂದೆ ತಾಯಿಗಳನ್ನು ಗೌರವಿಸುವಂಥದ್ದು, ಇಂಥ ಮುಂತಾದ ಸರಳ ಉಪಾಯಗಳನ್ನು ಅನುಸರಿಸಿದ ಮೀನರಾಶಿಯವರಿಗೆ ಡಿಸೆಂಬರ್ನಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.